ನಮಸ್ಕಾರ ವೀಕ್ಷಕರೇ, muddu sose daravahiಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಭದ್ರ ಬೆಂಗಳೂರಿಗೆ ಹೋಗೋದಕ್ಕೆ ಬಟ್ಟೆಗಳನ್ನು ರೆಡಿ ಮಾಡ್ಕೋತಾ ಇರ್ತಾನೆ. ಹಾಗೆ ಕ್ವಾಟ್ಲೆ ಬಂದು ಹೇಳ್ತಾನೆ, ನಾನು ನಿನಗೆ ಹೆಲ್ಪ್ ಮಾಡ್ಲಾ ಅಂತ ಕೇಳ್ತಾನೆ. ನೀನೇನು ಮಾಡೋದು ಬೇಡ, ಸುಮ್ಮನೆ ಕೂತ್ಕೋ ಅಂತ ಭದ್ರ ಹೇಳ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ ಭವಾನಿ ಬರ್ತಾಳೆ. ಭವಾನಿ ಬಂದು ಹೇಳ್ತಾಳೆ, ನಾ ಮನೆಗೆ ಹೋಗ್ತಾ ಇದ್ದೀನಿ ಅಣ್ಣ ಅಂತ ಹೇಳಿ ಭದ್ರನ ಹತ್ರ ಹೇಳ್ತಾಳೆ. ಇನ್ನೂ 2 ದಿನ ಇದ್ದು ಹೋಗ್ಬಹುದಲ್ಲ ಅಂತ ಭದ್ರ ಹೇಳ್ತಾನೆ. ಆಗ ಭವಾನಿ ಹೇಳ್ತಾಳೆ, ಅಲ್ಲಿ ಭಾವನಿಗೆ ಅಡುಗೆ ಮಾಡ್ಕೊಳ್ಳೋದೆಲ್ಲ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಅಂತ ಭವಾನಿ ಹೇಳ್ತಾಳೆ. ಅಂದಾಗೆ ನಿನ್ನ ಹತ್ರ ಒಂದು ವಿಷಯ ಮಾತನಾಡಬೇಕಿತ್ತು ಅಂತ ಹೇಳ್ತಾರೆ. ಆಗ ಭದ್ರ ಹೇಳ್ತಾನೆ, ಏನದು ವಿಷಯ ಏನಂತ ಹೇಳು ಅಂತ ಹೇಳ್ತಾಳೆ. ಆಗ ಭವಾನಿ ಹೇಳ್ತಾಳೆ, ವಿದ್ಯಾ ಫೋನ್ ಮಾಡಿ ಅಪ್ಪನ ಜೈಲಿಗೆ ಕಳಿಸಿರೋದೇನೋ ನಿಜ, ಆದರೆ ಅಪ್ಪನ ಇಷ್ಟು ದೊಡ್ಡ ಮಟ್ಟಿಗೆ ಯಶಸ್ಸಿಗೆ ಕಾರಣ ಕೂಡ ವಿದ್ಯಾನೇ ಅಲ್ವಾ, ಅವಳನ್ನ ನೀನು ಕ್ಷಮಿಸ್ಬಿಡ್ಬೇಕು ಅಂತ ಭದ್ರನ ಹತ್ರ ಭವಾನಿ ಹೇಳ್ತಾಳೆ. ಅವಳು ಹೊಟ್ಟೆಯೊಳಗೆ ಬರೋದು ಬೇಡ, ಆದರೆ ಅವಳನ್ನ ನೀನು ಕ್ಷಮಿಸ್ಬೋದಲ್ವಾ ಅಂತ ಭವಾನಿ ಭದ್ರನ ಕೇಳ್ಕೊಳ್ತಾಳೆ. ನನ್ನ ಮನಸ್ಸಿಗೆ ಅನ್ಸಿದ್ದನ್ನು ನಾ ಹೇಳ್ದೆ, ಬರ್ತೀನಿ ಕ್ವಾಟ್ಲೆ, ಬರ್ತೀನಣ್ಣ ಅಂತ ಹೇಳಿ ಭವಾನಿ ಅಲ್ಲಿಂದ ಹೋಗ್ತಾಳೆ. ಆಗ ಕ್ವಾಟ್ಲೆ ಬಂದು ಹೇಳ್ತಾನೆ, ನೋಡು ಅಣ್ತಮ್ಮ, ಭವಾನಿ ಅಕ್ಕ ಹೇಳಿರೋದು ಸತ್ಯ, ನಿನ್ನ ಅಪ್ಪಯ್ಯ ಗೆಲ್ಲೋದಕ್ಕೆ ವಿದ್ಯಾನೇ ಕಾರಣ ಅಂತ ಇಡೀ ಊರೇ ಊರೇ ಮಾತನಾಡ್ತಾ ಇದೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಭವಾನಿ ಅಕ್ಕ ಹೇಳ್ದಂಗೆ ಅತ್ತಿಗೆ ಅವರಿಗೆ ಒಂದು thanks ಹೇಳು ಅಂತ ಹೇಳಿ ಕ್ವಾಟ್ಲೆ ಅಲ್ಲಿಂದ ಹೋಗ್ತಾನೆ. ಭದ್ರ ಆಲೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಅದೇ ಸಮಯಕ್ಕೆ ವಿದ್ಯಾ ಅಲ್ಲಿಗೆ ಬರ್ತಾಳೆ. ಒಳಗೆ ಬರಬಹುದೇ ಅಂತ ಹೇಳಿ ರೂಮ್ ಒಳಗಡೆ ಬರ್ತಾಳೆ. ಇವತ್ತು ಕೊನೆ ದಿನ, ಇವತ್ತು ಔಷಧಿ ಹಾಕಿದ್ರೆ ಮುಗೀತು, ಇನ್ಮೇಲೆ ನಾನು ನಿನಗೆ ತೊಂದರೆ ಕೊಡೋದಿಲ್ಲ ಅಂತ ವಿದ್ಯಾ ಹೇಳ್ತಾಳೆ. ನಾನು ಔಷಧಿ ಹಾಕಿ ಹೋಗ್ತೀನಿ, ಕಾಲ್ ಮಡ್ಗಿ ಅಂತ ವಿದ್ಯೆ ಕೇಳ್ಕೊತಾಳೆ. ಭದ್ರ ಕಾಲನ್ನ ಟೇಬಲ್ ಮೇಲೆ ಇಡ್ತಾನೆ. ಈಗ ಹೇಗಿದೆ ನೋವು ಅಂತ ವಿದ್ಯೆ ಕೇಳ್ತಾಳೆ. ಭದ್ರ ಹೇಳ್ತಾನೆ, ಈಗ ಅಂಥದ್ದೆಂಥ ನೋವು ಇಲ್ಲ ಅಂತ ಹೇಳ್ತಾನೆ. ವಿದ್ಯಾ ಭದ್ರನಿಗೆ ಬ್ಯಾಂಡೇಜ್ ಮಾಡಿ ಹೋಗೋದಕ್ಕೆ ರೆಡಿ ಆಗ್ತಾಳೆ. ನಾನೇನು ಹೋಗ್ತೀನಿ ಅಂತ ವಿದ್ಯಾ ಹೇಳ್ತಾಳೆ. ಹಾಗೆ ಹೋಗ್ತಾ ಇರಬೇಕಾದ್ರೆ ಭದ್ರ ವಿದ್ಯಾನ ಕರೀತಾನೆ, ನಿಂತ್ಕೋ ಅಂತ ಕರೀತಾನೆ. ಅದೇನು ವಿಷಯ ಹೇಳಿ ಅಂತ ವಿದ್ಯಾ ಹೇಳ್ತಾಳೆ. ಆಗ ಭದ್ರ thanks ಅಂತ ಹೇಳ್ತಾನೆ. Thanks ಯಾಕೆ ಅಂತ ಹೇಳಿದಾಗ, ನಮ್ಮಪ್ಪನ ಗೆಲ್ಸೋದಕ್ಕೆ ಕಾರಣ ನೀನು ಅಂತ ಭದ್ರ ಹೇಳ್ತಾನೆ. ನನ್ನ ಮಾವಯ್ಯನ ನಾನು ಗೆಲ್ಸೋದು ಅದು ನನ್ನ ಕರ್ತವ್ಯ ಅಂತ ವಿದ್ಯಾ ಹೇಳ್ತಾಳೆ. ಹಾಗೆ thanks ಹೇಳಿದೆ ಅಂತ ನಾನು ನಿನ್ನನ್ನು ಕ್ಷಮಿಸಿಲ್ಲ ಅಂತ ಭದ್ರ ಹೇಳ್ತಾನೆ. ಅಲ್ಲೇ ಇರುವ ಬ್ಯಾಗನ್ನು ವಿದ್ಯೆ ಗಮನಿಸ್ತಾಳೆ. ಊರಿಗೆ ಹೊಂಟಿರೇ ಅಂತ ಕೇಳ್ತಾಳೆ. ಹೌದು ಅಂತ ಭದ್ರ ಹೇಳ್ತಾನೆ. ಅಂದಾಗೆ ಏನೇನು ಪ್ಯಾಕ್ ಮಾಡ್ಕೊಂಡಿರಾ ಅಂತ ನಾನು ನೋಡಬೇಕು ಅಂತ ವಿದ್ಯಾ ಹೇಳ್ತಾಳೆ. ಅದೆಲ್ಲ ಏನು ನೋಡ್ಕೊಳ್ಳೋದು ಬೇಡ, ನೀನು ಇಲ್ಲಿಂದ ಹೋಗು ಅಂತ ಹೇಳ್ತಾನೆ. ನಾನು ಯಾಕೆ ನೋಡಬಾರ್ದು, ನಿಮ್ಮ ಹತ್ರ 3 ಗಂಟೆ ಹಾಕ್ಸ್ಕೊಂಡಿಲ್ವಾ ಅಂತ ವಿದ್ಯೆ ಕೇಳ್ತಾಳೆ. ಅಂದಾಗೆ ನೀನು ಆ ವಿಷಯ ಇಲ್ಲಲ್ಲ ಮಾತನಾಡಬೇಡ ಅಂತ ಭದ್ರ ಹೇಳ್ತಾನೆ. ಯಾಕೆ ಮಾತನಾಡಬಾರ್ದು ಅಂತ ಭದ್ರನ ಮುದ್ದಾಡೋಕೆ ವಿದ್ಯಾ ಹೋಗ್ತಾಳೆ. ಅಲ್ಲಿ ಭದ್ರ ಇವಳು ನನ್ನನ್ನು ಮುದ್ದಾಡ್ತಾಳೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ತಾನೆ. ಅದ್ಯಾವುದು ಕೂಡ ಅಲ್ಲಿ ಆಗೋದಿಲ್ಲ. ವಿದ್ಯಾ ಬ್ಯಾಗನ್ನೆಲ್ಲ ಚೆಕ್ ಮಾಡ್ತಾಳೆ. ಅಲ್ಲಿ ಚಾರ್ಜರ್ ಇರೋದಿಲ್ಲ. ಆಗ ಗೌಡ್ರ ಹತ್ರ ವಿದ್ಯಾ ಹೇಳ್ತಾಳೆ, ಚಾರ್ಜರ್ ಮರ್ತಿದ್ದಿರಲ್ವಾ ಅಂತ ಹೇಳ್ತಾಳೆ. ಅದನ್ನು ನಾನೀಗ ಹಾಕೋತಾ ಇದ್ದೆ ಅಂತ ಭದ್ರ ಹೇಳ್ತಾನೆ.
ಹಾಗೆ ಅಲ್ಲೇ ಇಟ್ಟಿರುವಂಥ ಚಾರ್ಜರನ್ನು ತೆಗೆಯೋದಕ್ಕಂತ ವಿದ್ಯಾ ಹೋಗ್ತಾಳೆ. ಹಾಗೆ ಶಾಕ್ ಹೊಡೆದು ವಿದ್ಯಾ ಅಲ್ಲೇ ಬಿದ್ದ್ಬಿಡ್ತಾಳೆ. ಎದ್ದೇಳು ಎದ್ದೇಳು ಅಂತ ಭದ್ರ ಕೂಕೋತಾನೆ. ಆದ್ರೆ ವಿದ್ಯಾ ಎದ್ದೇಳೋದಿಲ್ಲ. ಭದ್ರ ಕೂಕೋತಾನೆ, ಎದ್ದೇಳಮ್ಮಿ ಎದ್ದೇಳಮ್ಮಿ ಅಂತ ಬಡ್ಕೋತಾನೆ. ಆದ್ರೆ ವಿದ್ಯೆ ಎದ್ದೇಳೋದಿಲ್ಲ. ಇವಳಿಗೆ ಏನಾಯ್ತು ಅಂತ ತಲೆ ತಲೆ ಚಚ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ವಿದ್ಯಾ ಭದ್ರನಿಗೆ ಗೊತ್ತಿಲ್ಲದ ಹಾಗೆ ನಿಧಾನಕ್ಕೆ ಕಣ್ ಬಿಟ್ಕೊಂಡು ನೋಡ್ತಾಳೆ, ಭದ್ರ ಏನ್ ಮಾಡ್ತಾ ಇರ್ತಾರೆ ಅಂತ. ವಿದ್ಯಾ ಕಣ್ ಬಿಟ್ಕೊಂಡು ಭದ್ರನಿಗೆ ಹೇಳ್ತಾಳೆ, ನನಗೇನಾಯ್ತು ಅಂತ ದಿಗಿಲ್ ಬಿಟ್ಬಿಟ್ರೆ ಗೌಡ್ರೆ ಅಂತ ಕೇಳ್ತಾಳೆ. ನನಗೇನೂ ಆಗಿಲ್ಲ ಅಂತ ವಿದ್ಯಾ ಎದ್ದೇಳ್ತಾಳೆ. ಆಗ ವಿದ್ಯಾ ಹೇಳ್ತಾಳೆ, ಮನ್ಸಲ್ಲಿ ಇಷ್ಟೆಲ್ಲ ಪ್ರೀತಿ ಇಟ್ಕೊಂಡು ಆ ರೀತಿ ಯಾಕೆ ಮಾಡ್ತಾ ಇದ್ದೀರಾ ಗೌಡ್ರೆ ಅಂತ ಕೇಳ್ಕೊತಾಳೆ. ಪ್ರೀತಿನೂ ಇಲ್ಲ ಗೀತಿನೂ ಇಲ್ಲ, ಮಾನವೀಯತೆ ಅಷ್ಟೇ ಅಂತ ಭದ್ರ ಹೇಳ್ತಾನೆ. ನಿಮ್ಮ ಹೃದಯದ ಬಡಿತ ನನಗೆ ಕೇಳ್ತಾ ಇದೆ, ನೀವು ಎಷ್ಟು ಪ್ರೀತಿ ಮಾಡ್ತಾ ಇದ್ದೀರಾ ಅಂತನೂ ನನಗೆ ಗೊತ್ತು ಅಂತ ವಿದ್ಯಾ ಹೇಳ್ತಾಳೆ. ವಿದ್ಯನಿಗೆ ಅಲ್ಲಿಂದ ಹೋಗೋದಿಕ್ಕೆ ಭದ್ರ ಹೇಳ್ತಾನೆ. ವಿದ್ಯಾ ಹೋಗ್ತಾ ಇರಬೇಕಾದ್ರೆ ನಿಂತ್ಕೋತಾಳೆ. ಹಾಗೆ ಓಡಿ ಬಂದು ಭದ್ರನಿಗೆ ಒಂದು ಮುತ್ತನ್ನು ಕೊಟ್ಟು ಓಡಿ ಹೋಗ್ತಾಳೆ. ಮನೆಯಲ್ಲಿ ಎಲ್ಲರೂ ತಮ್ಮ ಖುಷಿನ ಹಂಚ್ಕೋತಾ ಇರ್ತಾರೆ. ಆಗ ಅಜ್ಜಿ ಪೂಜೆ ಮಾಡಿಸಿ ಲಿಂಬೆಹಣ್ಣನ್ನು ಶಿವರಾಮೇಗೌಡನಿಗೆ ಕೊಟ್ಟು ಹೇಳ್ತಾಳೆ, ಯಾರ ಕಣ್ಣು ನಿನ್ನ ಮೇಲೆ ಬೀಳದೇ ಇರಲಿ ಅಂತ. ಹಾಗೆ ನೀನು ಬಂದಿದ್ರೆ ಒಳ್ಳೇದಾಗ್ತಿತ್ತು ಅಮ್ಮ ಅಂತ ಶಿವರಾಮೇಗೌಡ ಹೇಳ್ತಾನೆ. ನಾ ಮನೆಯಲ್ಲಿ ಕುರ್ಚಿಲಿ ಕೂತ್ಕೊಂಡು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಟಿವಿ ನೋಡ್ತೀನಿ ಅಂತ ಅಮ್ಮಮ್ಮ ಹೇಳ್ತಾರೆ. ಆಗ ಈಶ್ವರಿ ಮನ್ಸಲ್ಲೇ ಅಂದ್ಕೋತಾಳೆ, ನೀನು ನಿನ್ನ ಮಗಂಗೆ ಲಿಂಬೆ ಹಣ್ಣು ಕೊಟ್ಟಿರ್ಬೋದು ಅಥವಾ ಬೂತ್ ಕುಂಬಳಕಾಯಿ ಕೊಟ್ಟಿದ್ರು ನನ್ನ ಕಣ್ಣಿಂದ ಅವನು ತಪ್ಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಈಶ್ವರಿ ಮನ್ಸಲ್ಲೇ ಸಿಟ್ಟು ಮಾಡ್ಕೊಂಡು ಅನ್ಕೋತಾಳೆ. ಇಲ್ಲಿ ಸಾವಿತ್ರಿ ವಿನಂತಿ ಸ್ಕೆಚ್ ಹಾಕ್ತಾ ಇರ್ತಾರೆ. ಸಾವಿತ್ರಿ ಹೇಳ್ತಾಳೆ, ಹೆಂಗಾದ್ರೂ ಮಾಡಿ ಭದ್ರನ್ ಕೈಲಿ ತಾಳಿ ಕೊಟ್ಟಿಸ್ಕೊ, ಆಸ್ತಿ ಪೂರ ನಮ್ದಾಗುತ್ತೆ ಅಂತ ಹೇಳ್ತಾಳೆ. ಆಗ ವಿನಂತಿಗೂ ಕೂಡ ಆಸೆ ಚಿಕ್ಕುತ್ತೆ, ಮಾವ ನನಗೆ ತಾಳಿ ಕಟ್ಟರೆ ಚೆನ್ನಾಗಿರುತ್ತೆ ಅಂತ ಅನ್ಕೋತಾಳೆ. ಅಂದಾಗೆ ವಿದ್ಯಾನ ಈ ಮನೆಯಿಂದಲ್ಲ ಈ ಕಂಪೌಂಡಿಂದನೇ ಹೊರ ಹಾಕಬೇಕು ಅಂತ ಅನ್ಕೋತಾಳೆ. ಹಾಗೆ ಈಶ್ವರಿ ಅಕ್ಕ ಏನಾದರೂ ಮಾಡ್ತಾರೆ, ನಮ್ಮ ಜೊತೆ ಇದ್ದಾರೆ ಅಂತ ಸಾವಿತ್ರಿ ಹೇಳ್ತಾಳೆ. ಅವ್ರೇನು ಮಾಡ್ತಾರೆ ಅಂತ ವಿನಂತಿ ಹೇಳ್ತಾಳೆ. ನಾಗರಹಾವಿಗೆ ಹಲ್ಲಲ್ಲಿ ವಿಷ ಆದರೆ ಈಶ್ವರಿಗೆ ಮೈಯೆಲ್ಲ ವಿಷ ಅಂತ ಸಾವಿತ್ರಿ ಹೇಳ್ತಾಳೆ. ಆಗ ವಿನಂತಿ ಹೇಳ್ತಾಳೆ, ಈಶ್ವರಿ ಅತ್ತೆ ಏನು ಮಾಡಿದ್ರು ಕೂಡ ನೀನೇನಾದರೂ ಮಾಡೋದನ್ನ ನಿಲ್ಲಿಸ್ಬೇಡ ಅಂತ ವಿನಂತಿ ಕೇಳ್ಕೊತಾಳೆ. ನಾನು ಅದನ್ನೇ ಕೆಲಸ ಮಾಡ್ತಾ ಇದ್ದೀನಿ ಅಂತ ಸಾವಿತ್ರಿ ಹೇಳ್ತಾಳೆ. ಇಲ್ಲಿ ಚಂಪಾ ಮತ್ತು ವಿದ್ಯೆ ಮಾತನಾಡ್ತಾ ಇರ್ತಾರೆ. ಚಂಪಾ ಹೇಳ್ತಾಳೆ, ಈಶ್ವರಿ ಅತ್ತೆ ಇದ್ ಕಡೆನೇ ನೋಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಈ ಕಡೆ ನೋಡಿದ್ರೆ ಏನು ಭಯ ಪಡಬೇಕೇನಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಆಗ ವಿದ್ಯೆ ಹೇಳ್ತಾಳೆ, ಚಂಪಾ ಹೆದರೋ ಕಾಲ ಎಲ್ಲ ಹೊರಟೋಯ್ತು, ನೀ ಧೈರ್ಯವಾಗಿರು ಅಂತ ಹೇಳ್ತಾಳೆ. ಈ ಮಾತು ಈಶ್ವರಿಗೆ ಕೇಳಿಸುತ್ತೆ. ವೀಕ್ಷಕರೇ, ಅಲ್ಲಿಗೆ ಈ ಒಂದು ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.